ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಸರ್, ನೀವು ದಾವೋಸಿಗೆ ಹೋದಾಗ ಏರೋಸ್ಪೇಸ್ ಬಗ್ಗೆ ಬಹಳ ಆದ್ಯತೆ ಕೊಟ್ಟು ರಿಕ್ವೆಸ್ಟ್ ಮಾಡಿದ್ರಿ ಮತ್ತು ಜಿಮ್ಮಲ್ಲೂ ಕೂಡ ರಿಕ್ವೆಸ್ಟ್ ಮಾಡಿದ್ರಿ. ಸುಮಾರು ಹದಿನೇಳು ಕಂಪನಿಗಳು ಆಸಕ್ತಿ ಕೂಡ ವ್ಯಕ್ತಪಡಿಸಿತು. ಈ ನಿನ್ನೆ ನಿರ್ಧಾರದಿಂದ ಒಂದಷ್ಟು ಹಿನ್ನಡೆ ಆಗಲ್ವಾ ಅಥವಾ ಅವ್ರನ್ನ ಹೆಂಗೆ ಕನ್ವಿನ್ಸ್ ಮಾಡೋದು?
ಏನು ನಾನು ಹೇಳ್ತಾ ಇದ್ದೀನಲ್ಲ, ಈಗ ಇಷ್ಟು ಬದ್ಧತೆಯಿಂದ ಹೇಳಿದ್ದೀನಿ, ಯಾವುದೇ ಹಿನ್ನಡೆ ಆಗುವಂತ ಪ್ರಶ್ನೆ ಇಲ್ಲ.
ರೀ.
ಯಾಕಂದ್ರೆ ಇವರು Naralokesh ಅವ್ರನ್ನಾದ್ರೆ ಭೂಮಿ ಇದೆ ಬನ್ನಿ, ಇನ್ಸೆಂಟಿವ್ ಇದೆ ಅಂತೇಳಿ. ಬರೀ ಭೂಮಿ ಇದ್ದು ಮಾತ್ರ ಹೋಗೋದಿಲ್ಲ ಜನ, ಇಕೋಸಿಸ್ಟಮು ಬೇಕಾಗತ್ತೆ. ನಾನು ಅದಕ್ಕೆ ಇದೆಯಲ್ಲ, sixty five percent of aerospace and defence industry is in Karnataka. ಅದು ಏರ್ ಬಸ್ ತಗೊಳ್ರಿ, ಬೋಯಿಂಗ್ ತಗೊಳ್ರಿ, ಲಾಕ್ಹೀಡ್ ಮಾರ್ಟಿನ್ ತಗೊಳ್ರಿ, ಸಾಫ್ರಾ ತಗೊಳ್ಳಿ, ಕಾಲಿನ್ಸ್ ತಗೊಳ್ಳಿ, ಎಲ್ಲರೂ ನಮ್ಮ ಹತ್ರ ರಾಜ್ಯದಲ್ಲಿ ತುಳಿಸ್ತಾ ಇದ್ದಾರೆ. ಹೀಗಾಗಿ ಒಂದು ಅವರು ಭೂಮಿ ಮೇಲೆ ಮಾತಾಡ್ತಾ ಇದ್ದಾರೆ. ಭೂಮಿನೂ ಕೂಡ ನಾನು ಹೇಳ್ತೇನಲ್ಲ, ಪರ್ಯಾಯ ಭೂಮಿ ಇವತ್ತು ಸಹ ಅವ್ರು ಎಲ್ಲಿ ಕೇಳಿದ ಏರೋಸ್ಪೇಸ್ ಅಂಡ್ ಡಿಫೆನ್ಸ್ ಇಂಡಸ್ಟ್ರಿ ಅಲ್ಲ, ಬೇರೆ ಯಾವುದೇ ಇಂಡಸ್ಟ್ರೀಸ್ ತಗೊಳ್ಳಿ, ಅದು I T ಇರ್ಬೋದು ಅಥವಾ ನಮ್ಮ ಇಂಡಸ್ಟ್ರೀಸ್ ಇರ್ಬೋದು, ಡೀಪ್ ಟೆಕ್ ಇಂಡಸ್ಟ್ರಿ ಇರ್ಬೋದು, ಎ ಐ ಇರ್ಬೋದು, ಪ್ರತಿಯೊಬ್ಬರಿಗೂ ಕೂಡ ಅವ್ರು ಎಷ್ಟು ಬೇಕಷ್ಟು ಅಂತ ಕೇಳ್ತಾರಲ್ಲ ಜಮೀನು, ಅವ್ರಿಗೆ ಬೇಕಾಗಿದಂಥ ಜಮೀನನ್ನ ಅವರು ಕೇಳಿದಲ್ಲೇ Bengaluru ಹತ್ರನೇ ಕೊಡ್ತೀನಿ ಇವತ್ತು ದಿವಸ.
ಸರ್, ನೆರೆ ರಾಜ್ಯದವರು ಎಸ್ಪೆಷಲಿ Bengaluru ಬರ್ತಕ್ಕಂಥ ಕೈಗಾರಿಕೆಗಳು
ಸರ್, ಚಂದ್ರ Chandrababunaidu ಅವರು ಕೂಡ ಎಚ್ ಎ ಎಲ್ ವಿಚಾರದಲ್ಲೂ ಇದೇ ರೀತಿ ಮಾಡಿದ್ರು.
ಎಚ್ ಎಲ್ ಅಲ್ಲಿ ನಾನು ನಿಮಗೆ ಅವತ್ತು ಶೇರ್ ಮಾಡಿರಲಿಲ್ಲ ಕಾರಣಾಂತರ. ಎಚ್ ಎಲ್ ಚೇರ್ಮನ್ರನ್ನ ನಾನು ಒಂದು ತಿಂಗಳಿಂದ ಭೇಟಿಯಾಗಿದೆ. ಭೇಟಿಯಾಗಿ ಅವ್ರಿಗೆ ಎಲ್ಲನೂ ಕೂಡ ಕನ್ವಿನ್ಸ್ ಮಾಡಿದ್ದೀನಿ. He was very happy. ಅವರು ತಮ್ಮ ಒಂದು ಇಂಟರ್ವ್ಯೂದಲ್ಲಿ ಕೂಡ ಹೇಳಿದ್ದಾರೆ, ನಾನು ಮಿನಿಸ್ಟರ್ ಭೇಟಿಯಾಗಿದ್ದೀನಿ, ಹಿಂದೂದಲ್ಲಿ ಒಂದು ಇಂಟರ್ವ್ಯೂದಲ್ಲಿ ಭೇಟಿಯಾಗಿದ್ದೀನಿ, ನನಗೆ ಎಲ್ಲ ರೀತಿಯ ಸಹಕಾರವನ್ನ ಭೂಮಿಯನ್ನು ಕೊಡ್ತೀವಿ ಅಂತ ಹೇಳಿದ್ದಾರೆ. ಹೀಗಾಗಿ I am very happy with Karnataka ಅಂತ ಹೇಳಿದ್ದಾರೆ.
ಸರ್ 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 ನೆರೆ ರಾಜ್ಯದವರು Bengaluru ಬರ್ತಕ್ಕಂಥ ಕೈಗಾರಿಕೆಗಳ ವಿಚಾರವಾಗಿ ಎಷ್ಟು ಗಮನವನ್ನು ಇಟ್ಕೊಂಡು ಸೆಳೆಯುವಂತ ಒಂದು ಪ್ರಯತ್ನ ಆಗ್ತಿದೆ, ಎಸ್ಪೆಷಲಿ Bengaluru ಇಗೆ ಅಥವಾ ಕರ್ನಾಟಕಕ್ಕೆ ಬರ್ತಕ್ಕಂಥ ಕೈಗಾರಿಕೆಗಳ ವಿಚಾರವಾಗಿ ಯಾಕೆ ಸರ್ ನೆರೆ ರಾಜ್ಯದವರು?
ನೋಡಿ, ಸ್ವಾಭಾವಿಕ ಈ ಸ್ಪರ್ಧೆಗಳು ತುಳಿಸಿದೆ, ಅದು ನಾವು ತಪ್ಪನ್ನೋದಿಲ್ಲ. ಆದ್ರೆ ನಾವು ಹೋಗ್ಲಿಕ್ಕೆ ಬಿಡೋದಿಲ್ಲಲ್ಲ. ನಾನು ಬಿಟ್ರೆ ತಾನೇ ಅವ್ರು ಹೋಗೋದು. ನಾವು ಭೂಮಿ ಕೊಡ ನಾವು ಭೂಮಿ ಕೊಡದಿದ್ರೆ ಅವ್ರು ತಾನೇ ಅವ್ರು ಹೋಗೋದು. ನಾವು ಭೂಮಿ ಕೊಟ್ಮೇಲೆ ಹೋಗ್ತಾರೆ ಇಲ್ಲಿಂದ. ಬರೀ ಭೂಮಿ ಅಷ್ಟೇ ಅಲ್ಲ, ಇಕೋಸಿಸ್ಟಮ್ ಅಷ್ಟೇ ಮಹತ್ವ ಪಡ್ಕೋತದೆ. Don't worry.
ಭೂಮಿ ಕೈ ಬಿಟ್ಟಿದ್ದೀರಿ, ಲ್ಯಾಂಡ್ ಎಲ್ಲಿ ಕೊಡ್ತೀರಿ ಸರ್ ಮತ್ತೆ?
ಅದೆಲ್ಲ ನಿಮ್ ನಿಮ್ಗೆ ಯಾಕೆ ಚಿಂತೆ? ನಿಮಗೂ ನೀವೇನು ಇಂಡಸ್ಟ್ರಿ ಆಗ್ತದೆ ನಿಮಗೂ ಕೊಡ್ತೀನಿ.
ಅಲ್ಲ, ಮತ್ತೆ ರೈತರು ಇದು ಮಾಡಲ್ವಾ ಸರ್?
Don't worry. ನಾನು ಹೇಳಿದ್ನಲ್ಲ, ಇಷ್ಟು ಬ ಇಷ್ಟು ಸ್ಪಷ್ಟತೆ ಅಂತ ಹೇಳ್ತಾ ಇದ್ದೀನಿ.
ತುಂಬಾ ಕಾನ್ಫಿಡೆನ್ಸ್ ಆಗಿ ಹೇಳ್ತಿದ್ರೆ ಸರ್.
ನಾನು ಬಹಳಷ್ಟು ಹೋಮ್ವರ್ಕ್ ಅನ್ನ ಎರಡು ವರ್ಷದಿಂದ ಮಾಡಿದ್ದೀನಿ. ಇವತ್ತು ಈ ಭೂಮಿಯ ಅದರಲ್ಲಿ ಕೂಡ ಸ್ವಲ್ಪ ಭಾಗ ಬರ್ತದೆ. ಅದಲ್ಲದೆ ಇನ್ನೂ ಅಷ್ಟು ಭೂಮಿ ಪಾರ್ಸಲ್ಸ್ ಕೂಡ ಇದರಷ್ಟೇ ಇಂಪಾರ್ಟೆಂಟ್ ಭೂಮಿಗಳು ನಮ್ಮ ಹತ್ರ ಇದಾವೆ. ಯಾರಿಗೂ ಕೂಡ ಒಬ್ಬರಿಗೂ ಕೂಡ ಕರ್ನಾಟಕ ರಾಜ್ಯದಿಂದ ಭೂಮಿ ಸಲುವಾಗಿ ಅವರು ಕೇಳಿದಂತ ಸ್ಥಳದಲ್ಲಿ ಕೊಡದೆ ಬೇರೆ ಕಡೆ ಹೋಗ್ಲಿಕ್ಕೆ ನಾನು ಬಿಡೋದಿಲ್ಲ. ನಮ್ಮ ಸರ್ಕಾರ ಅಷ್ಟು ಬದ್ಧತೆಯಿಂದ ಕೆಲಸ ಮಾಡ್ತಾ ಇದೆ. Thank you.